ಮೂಲಂಗಿ ಪಲ್ಯ ಮಾಡ್ತಿದ್ದೇವೆ. ಕಟ್ ಮಾಡಿ ಇಟ್ಟಿದ್ದೇವೆ ಮೂಲಂಗಿ, ಅದರ ಎಲೆ ಕೂಡ ಇಟ್ಟಿದ್ದೇವೆ. ಓಕೆ, ಎಲ್ಲ ಕಟ್ ಮಾಡಿ ಇಟ್ಟಿದ್ದೇವೆ, ನೋಡುವ. UKG. ನಿಮ್ಮ ಹೆಸರೇನು? ಸ್ಕೂಲಿಗೆ ಹೋಗ್ತೀರಾ? ಮೇಡಮ್, ಇಲ್ಲ ಇಲ್ಲ, ಕಮ್ಮಿ ಇಲ್ಲ ಮೇಡಮ್, ಇಲ್ಲ ಇಲ್ಲ. ಬೋಣಿ ಬೋಣಿ ಮೇಡಮ್, ಬೋಣಿ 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 ಹಾಕ್ಲಾ? ತಗೊಳ್ಳಿ, ತಗೊಳ್ಳಿ, ಕೊಡ್ತೇನೆ. 250 ಬೋಣಿಗೆ ಮೇಡಮ್, ಪ್ಲೀಸ್ ಪ್ಲೀಸ್. ಈಗ ಬಂದು. Hi, hello, welcome back to YouTube my channel. ಇವತ್ತೇನು ನಾವು ಸ್ಪೆಷಲ್ ಮಾಡ್ತಿದ್ದೇವೆ ಮಕ್ಕಳೇ, ಹೇಳಿ?
ವೆಜಿಟೇಬಲ್.
ಯಾವುದು ವೆಜಿಟೇಬಲ್?
ಮೂಲಂಗಿ.
ಮೂಲಂಗಿ ಏಟು?
ವೆಜಿಟೇಬಲ್.
ವೆಜಿಟೇಬಲ್ಸ್ ಅಂತ ಗೊತ್ತುಂಟು ನನಗೆ ಸಹ. ವೆಜಿಟೇಬಲ್ ನೀವು ತಿಂತೀರಿ?
ಯಾ.
ಎಸ್.
ಎಸ್.
ನಿಮಗೆ ವೆಜ್ ಇಷ್ಟನಾ, ಚಿಕನ್ ಇಷ್ಟನಾ, ಯಾವ್ದು ಇಷ್ಟ ನಿಮಗೆ?
ಚಿಕನ್.
ಚಿಕನ್. ವೆಜ್ ವೆಜ್ ಹೌದಾ? ವೆಜ್. ಪ್ರಿಯುಳಗಿ ಈ ಈ ಸರಿ ಮಾಡು. ಒಂದು ಅಲ್ಲಿ ಹೋಗಿದೆ, ಇನ್ನೊಂದು ಅಲ್ಲಿ ಹೋಗಿದೆ. ಇವತ್ತು ಒಂದು ಅಲ್ಲಿ ಹೋದದ್ದು. ಈ ಮಾಡು.
ಕಿತ್ಲೆ ಬಟ್ಟೆ.
ಸರಿ ತೋರಿಸಂತೆ. ಈ ಮಾಡು. ನಿಂದು ಬೇಡ, ನಿಂದು ಹೇಳಿ. ಅಲ್ಲೋಗಿದೆ, ಈ, ಅಲ್ಲಿ ಹೋಗಿ ಇನ್ನೊಂದು ಬಂದಿದೆ. ಓಕೆ.
ಫ್ರೆಂಡ್ ಗುಡ್ ಬೇಬಿ.
ಓಕೆ, ಇವತ್ತು ಸಿಂಪಲ್ ಆಗಿ ರೆಸಿಪಿ ಮಾಡ್ತಿದ್ದೇನೆ, ಮೂಲಂಗಿ ಪಲ್ಯ. ಬನ್ನಿ ಹೋಗುವ. ಮೂಲಂಗಿ ಪಲ್ಯ ಮಾಡ್ತಿದ್ದೇವೆ. ಕಟ್ ಮಾಡಿ ಇಟ್ಟಿದ್ದೇವೆ ಮೂಲಂಗಿ, ಅದರ ಎಲೆ ಕೂಡ ಇಟ್ಟಿದ್ದೇವೆ. ಓಕೆ, ಎಲ್ಲ ಕಟ್ ಮಾಡಿ ಇಟ್ಟಿದ್ದೇವೆ, ನೋಡುವ.
Hi. My name is I love it.
ಎಂತ ಮಾಡೋದಲ್ಲಿ? ಹಾ? ಓಯ್, ಕುಕುಂಬರ್ ಅಲ್ಲಿ ಕುಕುಂಬರ್ ಇಲ್ಲ, ಎಂತ ಸಹ ಇಲ್ಲ ಅಲ್ಲಿ ಆಟ ಆಡ್ಲಿಕ್ಕೆ. ಎಂತದು? ಸುಮ್ಮನೆ ಆಟ ಆಡೋದಾ? ಹಾ ಹಾ ಹಾ? ಎಂತ ಮಾಡೋದಲ್ಲಿ ಇಲ್ಲಿ ಕಿಚನಲ್ಲಿ? ಎಲ್ಲಿ ಸಹ ಪ್ಲೇಸ್ ಇಲ್ಲ ನಿಮಗೆ ಆಟ ಆಡಲಿಕ್ಕೆ. ಹಾ, ಇಲ್ಲಿ ಬಂದು ಎಂತ ಮಾಡೋದು ನೀವು? ಹೊರಗೆ ಅಷ್ಟು ದೊಡ್ಡ ಪ್ಲೇಸ್ ಉಂಟು, ಇಲ್ಲೆಂತ ಮಾಡೋದು?
Use order. Use order that.
Tomato, tomato, tomato ಖಾಲಿ ಖಾಲಿ ಆಯಿತು.
Green color doing. First, little bit water. Water. And green color. And green apple. This is. Yes, green, green color apple. This nice. Water. Nice become. You are eating this the colors and green colors all. Which color and green color? Yes, my.
ಮುಳ್ಳೆ. ಉಪ್ಪು ಹಾಕ್ತಿದ್ದೇನೆ.
Super.
ಎಲೆ ಹಾಕ್ತಿದ್ದೇನೆ ಇವಾಗ. ನೋಡುವ ನೋಡುವ. ಆಹಾ. ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ತಿದ್ದೇನೆ. ತೆಂಗಿನಕಾಯಿ. ಲಿವರ್ ಎಂತ ಮಾಡುದಾ?
I do it green.
ಹಾಂ.
Green ಕಸಾಯ.
ಕಸಾಯ. ಏನು? ಕಸಾಯ ಮಾಡೋದಂತ, ಕಷಾಯ ಮಾಡೋದಂತ ಇವರು. ನೋಡಿ, ಎಷ್ಟು ಉಪದ್ರ ನೋಡಿ ಇವರದ್ದು. ಕಿಚನಲ್ಲಿ ಎಂತೆಲ್ಲ ಉಪದ್ರ ಮಾಡ್ತಾರೆ ನೋಡಿ. ಕಿಚನಲ್ಲಿ ಇವರಿಗೆ ಪ್ಲೇಸ್ ಸಿಕ್ಕಿದೆ.
ಮೂಲಂಗಿ ಪಲ್ಯ ನೈಸ್.
ये कौन सी भी है ये?
ನೈಸ್ ಮೂಲಂಗಿ ಪಲ್ಯ.
Pineapple and play. I eat it to share. Yeah.
ಎಂತ ತೋರಿಸು, ಎಂತದು?
Pineapple. Pineapple. Pineapple healthy food. Yes. Yes.
Like.
Yeah.
ಒಂದು ಪೀಸ್ ತಗೊಳ್ತೇನೆ.
ತಗೊಳ್ತೀನಿ.
ತಿನ್ನಿ, ಮತ್ತೆ ಇದೆಲ್ಲ ತಿನ್ನಬೇಡಿ ಆಯಿತಾ? ಅದರ ಮುಳ್ಳು ಸೈಡಲ್ಲಿ ಇಟ್ಟು ಬಿಡಿರಿ. ನೋಡುವ ಹೇಗೆ ಟೇಸ್ಟ್. Umbrella हाडू ना मी नाकाय ಹಾಂ ಬರಲ್ಲ ಮಾತ್ರ. ಎಷ್ಟು ಆಂಟಿ ಇದಕ್ಕೆ? ಟಿಶ್ಯೂ ಸನಕ ತುಗೋ, ಟಿಶ್ಯೂ ಸನಕ ಗಡಿ ಎತ್ತ ತುಗೋ. ಎಷ್ಟು ಆಂಟಿ ಇದಕ್ಕೆ? ಮ್ಯಾಂಗೋ. ಓ ದೇವಾ, ಚಿನ್ನದ ರೇಟ್ ಆಯ್ತು, ಚಿನ್ನದು ಚಿನ್ನದು. ಅಮ್ಮ ಇದಕ್ಕೆ ಸ್ವಲ್ಪ
Apple ಬೇಡ. Apple, I want apple, apple. Mango and yeah, maka like. Like
apple ಮಾತ್ರ ಕೊಡು ಆಸೆ.
Naka. Naka. Naka.
Apple, apple,
Out is out.
Apple ಮಾತ್ರ ಕೊಡು.
Naka. Maka ये ये पूरा.
ಇದಕ್ಕೆ ಮ್ಯಾಂಗೋಗೆ ಎಷ್ಟು? ಮ್ಯಾಂಗೋ ದಾಳಿಂಬೆಗೆ ಅಬ್ಬಾ ಕಾಸ್ಟ್ಲಿ.
Mango.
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 Mango, apple, apple.
I want apple.
ಹಾ?
I want apple.
ಎಲ್ಲಿ ಊರು ನಿಮ್ಮದು?
Kulur.
Kulur. ಅಮ್ಮ ಎಲ್ಲಿಗೆ ಹೋದ್ರು? ಇರುವುದಾ? ಹಾ? ಅಮ್ಮ ಇದ್ದಾರಾ ಅಲ್ಲಿ? ಇದ್ದಾರಾ? ಅಮ್ಮ. ಮ್ಯಾಂಗೋ, ಮ್ಯಾಂಗೋ, ಯಾವ್ದು ಬೇಕು ನಿಮಗೆ? ಮ್ಯಾಂಗೋ. ಬನ್ನಿ ಬನ್ನಿ. 200ಗೆ ಯಾವುದಿಲ್ಲ ಅಮ್ಮ, ಕಮ್ಮಿ ಇಲ್ಲ. ಮ್ಯಾಂಗೋಕ್ಕೆ ಜಾಸ್ತಿ ಆಗಿದೆ ಈಗ. ಇದಕ್ಕೆ ಕಮ್ಮಿ ಕೊಡ್ಲಿಕ್ಕೆ ಆಗುದಿಲ್ಲ ನಮಗೆ. ಇಲ್ಲ, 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 ಇದು ಜಾಸ್ತಿ. ಇಲ್ಲ, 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 ಜಾಸ್ತಿ ಜಾಸ್ತಿ. ಇಲ್ಲ, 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 ಹಾಗೆ ಇಲ್ಲ ಮೇಡಮ್, ಬಿಸ್ನೆಸ್ ಇಲ್ಲ ಮೇಡಮ್, ಬಿಸ್ನೆಸ್ ಫಸ್ಟ್ ಬೋನಿ ಅಂತ. ತಕೊಳ್ಳಿ, ತಕೊಳ್ಳಿ, ತಕೊಳ್ಳಿ. ಪಾಪ ಮಕ್ಕಳಿಗೆ ಕೂಡ ಆಗ್ತದಲ್ಲ. ತಕೊಳ್ಳಿ ಮೇಡಮ್, ತಕೊಳ್ಳಿ, ತಕೊಳ್ಳಿ, ತಕೊಳ್ಳಿ. ಇದಕ್ಕೆ ನೀವು ಅಲ್ಲಿ ಅಲ್ಲಿ ಇದು ಒಳ್ಳೆ ಕ್ವಾಲಿಟಿ ನೋಡಿ, ಒಳ್ಳೆದುಂಟು ಕ್ವಾಲಿಟಿ ಎಲ್ಲ. Mango, mango.
Apple.
Mango ಬೇಕಾ? ಅದು ಬೇಕಾ? ತಕೊಳ್ಳಿ ಮೇಡಮ್, ತಕೊಳ್ಳಿ, ತಕೊಳ್ಳಿ, ತಕೊಳ್ಳಿ. ಬನ್ನಿ, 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 ಬನ್ನಿ. ಆಗ್ಬೋದಾ ಮೇಡಮ್? ಇದು ಆಗ್ಬೋದಾ? ಆಗ್ಬೋದಾ? ಹಾ, ಎಂತ ಇಲ್ಲ ಮೇಡಮ್, ಇವತ್ತು ವ್ಯಾಪಾರನೇ ಇಲ್ಲ, ಬರೀ ಬೇಕು ಇವತ್ತು. ಏನಂತ ಗೊತ್ತಿಲ್ಲ ನಮಗೆ. ತುಂಬ ನಿಮ್ಮದೇ ಬೋಣಿ ನಿಮಗೆ ಕೊಡ್ತೇನೆ, ಕೊಡಿ ಮೇಡಮ್, ಏನಾಗುತ್ತೆ?
ಇಲ್ಲಿ
ಸಾಕು, ಒಂದು ಸಾಕು ಆಯ್ತಾ? ಎರಡು ಹಾಕ್ತೇನೆ ಮೇಡಮ್. ಇದು ಹಾಕಲ್ಲ? ಇದು ಬೇಕಾ? ಇದೊಂದು ಹಾಕ್ತೇನೆ, ತಗೊಳ್ಳಿ ಮೇಡಮ್, ತಗೊಳ್ಳಿ. ಇದು ಪೇರಳೆ ಹಾಕ್ತೇನೆ ಮೇಡಮ್. ಪ್ಲೀಸ್, ಪ್ಲೀಸ್ ಮೇಡಮ್, ನಮಗೆ ಇವತ್ತು ಬೇಗ ಹೋಗ್ಲಿಕ್ಕೆ ಉಂಟು ಮೇಡಮ್. ಬಿಸ್ನೆಸ್ ಎಂತ ಸ್ಟಾರ್ಟ್. ತಗೊಳ್ಳಿ ಪ್ಲೀಸ್, ಕೊಡ್ತೇನೆ ಇವರ ಹತ್ರ. ಪ್ಲೀಸ್, ಪ್ಲೀಸ್ ತಗೊಳ್ಳಿ ಮೇಡಮ್, ಏನಾಗುದಿಲ್ಲ. ಮಕ್ಕಳಿಗೆ ಒಳ್ಳೇದು ಫ್ರೂಟ್ಸ್ ತಿಂದರೆ, ಹೆಲ್ತಿ. ತಗೊಳ್ಳಿ. ಗೂಗಲ್ ಪೇ ಉಂಟು ಮೇಡಮ್. ಹಾಂ, ತರ್ತೇನೆ ಗೂಗಲ್ ಪೇ ಅಲ್ಲಿ ನಿಲ್ಲಿ, ಬನ್ನಿ. ಮಳೆ ಬರ್ತದೆ. ಹೋಗು. ಗೂಗಲ್ ಹೇಗಲ್ಲ ಮೇಡಮ್? ಹಾಂ, 200, 250ನೇ ಆ್ಯಪಲ್ ಮತ್ತು ಅವಕಾಡೊ ಹಾಕ್ತೇನೆ. ಪ್ಲೀಸ್, ಪ್ಲೀಸ್, ಕಮ್ಮಿ ಮಾಡಿ. ಬೋಣಿ, ಬೋಣಿ, ಪ್ಲೀಸ್, ಪ್ಲೀಸ್, ಬೋಣಿ, ಬೋಣಿ, ಬೋಣಿ madam, please, please, please. Thank you madam.